Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ವಾರಾಹಿ ದೇವಿಗೆ ಪಂಚಮಿ ತಿಥಿ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ದಿನ ಪ್ರಾರಂಭ ಆಗುತ್ತೆ, ಭಾನುವಾರದವರೆಗೂ ಇರೋದ್ರಿಂದ ನಿಮಗೆ ಯಾವ ದಿನ ಅನುಕೂಲ ಆಗುತ್ತೋ ಆ ದಿನ ತಾಯಿಯನ್ನು ಪೂಜೆ ಮಾಡಬಹುದು. ಫೋಟೋ ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ. ಇದ್ದರೆ ಮಾತ್ರ ನೀವು ತುಂಬ ಸರಳ ವಿಧಾನದಲ್ಲೇ ನಿತ್ಯದ ಪೂಜೆ ಮಾಡುವ ರೀತಿಯಲ್ಲೇ ಮಾಡಿದಾಗ, ಮುಖ್ಯವಾಗಿ ಈ ದೀಪಾರಾಧನೆಗೆ ಪಂಚಬತ್ತಿಗಳ ದೀಪಾರಾಧನೆ ಮಾಡಿ. ಪಂಚಮಿ ತಿಥಿ ಅಂದಾಗ 5 ಬತ್ತಿಗಳ ದೀಪಾರಾಧನೆ ಅನ್ನೋದು ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾಗಿರುತ್ತೆ, ತುಂಬ ಇಷ್ಟವಾಗಿರುವಂಥದ್ದು, ನಮ್ಮ ಕೋರಿಕೆಗಳು ನೆರವೇರಿಸುವಂಥ ಒಂದು ಅದ್ಭುತವಾದ ದಿನ ಅಂತ ಹೇಳಬಹುದು. ಅದಕ್ಕೋಸ್ಕರನೇ ರಾತ್ರಿಯಲ್ಲಿ, ಯಾಕಂದರೆ ರಾತ್ರಿ ದೇವತೆ ಅಂತ ಹೇಳ್ತೀವಿ, ಭೂಮಿಗೆ ಸಂಬಂಧಪಟ್ಟಂಥದ್ದು, ಜಮೀನುಗಳ ವಿಚಾರದಲ್ಲಿ ನಮಗೆ ತಗಾದೆಗಳಿದ್ದಾಗ ಕೋರ್ಟು ಕೇಸು ಕಚೇರಿ ಅಂತ ಅಲೀತಾ ಇದ್ದೀವಿ ಅಂತ ಹೇಳಿದ್ರೆ ಅಂತಹವರು ತಪ್ಪದೆ ಈ ರೀತಿಯ ಪರಿಹಾರವನ್ನೇನಾದರೂ ನೀವು ಮಾಡ್ಕೊಂಡ್ಬಿಟ್ರೆ ಮಾತ್ರ ನಿಮಗೆ ಆ ಸಮಸ್ಯೆಗಳು ಮತ್ತೆ ಮತ್ತೆ ರಿಪೀಟಾಗಿ ಬರೋದಿಲ್ಲ. ಮುಖ್ಯವಾಗಿ ನಮಗೆ ನಾಲ್ಕು ಕಡೆಯಿಂದ ದುಡ್ಡು ಅನ್ನೋದು ಬರಲು ಪ್ರಾರಂಭಿಸುತ್ತೆ, ದುಡ್ಡಿನ ಆಕರ್ಷಣೆ ಅನ್ನೋದಾಗುತ್ತೆ. ತುಂಬಾ ವಿಶೇಷವಾದಂಥ ಒಂದು ಫಲವನ್ನು ಕೊಡುವಂಥ ಅತ್ಯದ್ಭುತವಾದ ಪರಿಹಾರ ಇದಾಗಿದೆ ಸ್ನೇಹಿತರೆ. ವಾರಾಹಿ ದೇವಿಯನ್ನು ಸಂಕಲ್ಪ ಮಾಡಿಕೊಂಡು ನಾವು 5 ಅಥವಾ 9 ಪರಿಹಾರಗಳು ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ನೀವು ನಿತ್ಯದ ಪೂಜೆ ಮಾಡುವ ರೀತಿಯಲ್ಲೇ ಸ್ನೇಹಿತರೆ, ಈ ದಿನ ತಾಯಿಗೆ ದಾಸವಾಳದ ಹೂಗಳಿಂದ ಕೆಂಪು ಹೂಗಳು ಅನ್ನೋದು ತುಂಬ ಇಷ್ಟವಾಗಿರುತ್ತೆ ತಾಯಿಗೆ. ಅದನ್ನು ಇಟ್ಟುಬಿಟ್ಟು ನೀವು ಗೆಣಸು ಆಗಿರಬಹುದು, ಬೆಲ್ಲದ ಪಾನಕ ಆಗಿರಬಹುದು, ಭೂಮಿಯ ಒಳಗೆ ಬೆಳೆಯುವಂಥ ಯಾವುದೇ ತರಕಾರಿ ಅಥವಾ ಹಣ್ಣು ಇದು ಎಲ್ಲವೂ ಕೂಡ ತಾಯಿಗೆ ಇಷ್ಟವಾಗಿರುತ್ತೆ. ಒಂದು ಪ್ಲೇಟಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಇಟ್ಟುಬಿಟ್ಟು ಒಂದು ಬೆಲ್ಲದ ಪಾನಕ ಇಡಬಹುದು. ಅಥವಾ ಅದೆಲ್ಲವೂ ಕೂಡ ಇಡೋದಕ್ಕೆ ತಗೊಂಡು ಬರಲಿಲ್ಲ, ಸಮಯ ಇಲ್ಲ ಅಂತ ಹೇಳಿದ್ರೆ ಒಂದೇ ಒಂದು ತುಂಡು ಬೆಲ್ಲವನ್ನು ಹಾಗೂ ನೀವು ಅವಲಕ್ಕಿ ಇದ್ದರೆ ಒಂದು ಬೌಲಲ್ಲಿ ತಾಯಿಗೆ ಇದನ್ನು ಪ್ರಸಾದವಾಗಿ ಇಟ್ಟಾಗ ಬೇಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಬೆಲ್ಲ ಅನ್ನೋದು ಪರಿಶುದ್ಧವಾಗಿರುವಂಥ ಒಂದು ಪದಾರ್ಥ. ನಮ್ಮ ಸಂಕಲ್ಪಗಳು ಹಾಗೂ ನಾವು ದೇವರಿಗೆ ಹತ್ತಿರ ಆಗ್ತೀವಿ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುವಂಥ ಈ ಪರಿಹಾರವನ್ನು ನೋಡಿ ಎಲ್ಲರೂ ಏನು ಅಂದ್ಕೊಳ್ತಾರೆ ಅಂದರೆ, ತಾಯಿಯ ಫೋಟೋ ಮನೆಯಲ್ಲಿ ಇಟ್ಕೊಂಡ್ರೆ ಏನಾದರೂ ಸಮಸ್ಯೆಗಳಾಗುತ್ತಾ, ಕಷ್ಟಗಳು ಬರುತ್ತಾ ಅನ್ನುವ ಭಯ ತುಂಬ ಜನಕ್ಕಿರುತ್ತೆ. ಆ ಥರ ಭಯಪಡುವ ಅವಶ್ಯಕತೆ ಇಲ್ಲ. ನಿಮಗೇನಾದರೂ ಆ ಥರ ಇದ್ದರೆ ನೀವು ಆರಾಮಾಗಿ ಫೋಟೋ ವಿಗ್ರಹ ಇಲ್ಲ ಅಂತ ಹೇಳಿದ್ರೂ ಬರೀ ದೀಪವನ್ನು ಹಚ್ಚಬಹುದು.
ಪಂಚಬತ್ತಿಗಳ ದೀಪಾರಾಧನೆ ಅಥವಾ ಪಂಚ ದೀಪಾರಾಧನೆ ಅಂತ ಹೇಳ್ತೀವಿ. ಅದು ಏನಾದರೂ ನಿಮ್ಮ ಮನೆಯಲ್ಲಿ ಇದ್ದಾಗ ಹಚ್ಚಬಹುದು. ಇಲ್ಲಾಂದರೆ ನೀವು ಸಾಧಾರಣವಾಗಿ ದೀಪಕ್ಕೆ 5 ಬತ್ತಿಗಳನ್ನು ಹಾಕಿಬಿಟ್ಟು ದೀಪವನ್ನು ಹಚ್ಬಿಟ್ಟು ಸ್ವಲ್ಪ ಮರೆಯದೆ ಪಂಚಮಿ ತಿಥಿ ಆಗಿರೋದ್ರಿಂದ ಬೆಲ್ಲವನ್ನು ಸ್ವಲ್ಪ ತಗೊಂಡು ಕೇಳಿಕೊಂಡು ನಮಗಿರುವ ಎಲ್ಲ ರೀತಿಯ ಕಷ್ಟಗಳನ್ನು ಪರಿಹಾರ ಮಾಡೋದಕ್ಕೆ ನಮಗೆ ಒಂದು ಶಕ್ತಿಯನ್ನು ಕೊಡು ತಾಯಿ, ದಾರಿಯನ್ನು ತೋರಿಸು ಅಂತ ಅಂದ್ಬಿಟ್ಟು ಕೇಳ್ಕೊಳ್ಬೇಕು. ಸಮಸ್ಯೆಗಳು, ಸಾಲದ ಸಮಸ್ಯೆ ಏನಾದರೂ ತುಂಬ ಇದೆ ಅಂತ ಹೇಳಿದ್ರೆ ಅಂತಹವ್ರು ಮಾತ್ರ ನೀವು 5 ಪಂಚಮಿ ಮಾಡ್ಕೊಳ್ತೀವಿ ತಾಯಿ, ನಮ್ಮನ್ನು ಕಾಪಾಡಮ್ಮ ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ತಿಂಗಳಲ್ಲಿ 2 ಪಂಚಮಿ ಬರುತ್ತೆ. ಆ ಪಂಚಮಿ ಎರಡೂ ಕೂಡ ಮಾಡ್ಕೊಳ್ಬಹುದು. ಅಥವಾ ನಿಮಗೆ ಏನಾದರೂ ಮಾಡ್ಕೊಳ್ಳೋದಕ್ಕೆ ಒಂದು ಪಂಚಮಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ಕೂಡ ನೆಕ್ಸ್ಟ್ ಮಂತ್ ಬರುತ್ತಲ್ವ, ಆ ತಿಂಗಳಲ್ಲಿ ಕೂಡ ಮಾಡ್ಕೊಳ್ಬಹುದು. ಆದರೆ ನಾವು ಈ ರೀತಿ ಏನಾದರೂ ತಾಯಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡಾಗ ಕೋರಿಕೆ ತಪ್ಪದೆ 1-2 ಪಂಚಮಿ ಅಷ್ಟರಲ್ಲೇ ತೀರಿಸ್ಕೊಡ್ತಾಳೆ ಅಂತ ಹೇಳಬಹುದು. ಇನ್ನು ಈ ಪರಿಹಾರಕ್ಕಾಗಿ ರಾತ್ರಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮುಖ್ಯವಾಗಿ 1 ರೂಪಾಯಿ ಕಾಯಿನನ್ನು ತಗೊಳ್ಳಿ. ಆ 1 ರೂಪಾಯಿ ಕಾಯಿನನ್ನು ನೀವು ಗಂಗಾಜಲದಲ್ಲಾಗಿರಬಹುದು, ಹಾಲಲ್ಲಾಗಿರಬಹುದು ಅಥವಾ ಅರಿಶಿಣದ ನೀರಲ್ಲಾಗಿರಬಹುದು ತೊಳೆದು ಇಟ್ಕೊಳ್ಬೇಕು. ಯಾವುದೇ ಪರಿಹಾರ ಮಾಡ್ಕೊಳ್ಬೇಕಾದ್ರೂ ಇದನ್ನು ನಾವು ಈಗ ಯಾವ ರೀತಿ ತಿಳಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಅದೇ ರೀತಿ ನೀವೇನಾದರೂ ಮಾಡಿಕೊಂಡ್ರೆ ಮಾತ್ರ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಆ 1 ರೂಪಿನ ತೊಳೆದು ಬಿಟ್ಟು ಕ್ಲೀನಾಗಿ ಪರಿಹಾರಕ್ಕೆ ಇಟ್ಕೊಳ್ಬೇಕು. ಯಾಕಂದರೆ ಲಕ್ಷ್ಮೀ ದೇವಿಯನ್ನು ನಾವು ಪೂಜೆ ಮಾಡಬೇಕಾದ್ರೆ ಮುಖ್ಯವಾಗಿ ಶ್ರೀ ಮಹಾಲಕ್ಷ್ಮಿಗೆ ಈ ಕಾಸಿಂದ, ಅಂದರೆ ಒಂದೊಂದು ರೂಪಾಯಿ, 5 ರೂಪಾಯಿ, 2 ರೂಪಾಯಿ ಈ ಥರ ಚಿಲ್ಲರೆ ಕಾಸು ಇರುತ್ತಲ್ವ, ಅವುಗಳನ್ನೆಲ್ಲ ಸೇರಿಸ್ಬಿಟ್ಟು ನಾವು ಒಂದು ಬೌಲಲ್ಲಿ ಲಕ್ಷ್ಮೀ ದೇವಿಯ ಒಂದು ಫೋಟೋ ಮುಂದೆ, ವಿಗ್ರಹ ಮುಂದೆ ಇಟ್ಟುಬಿಟ್ಟು ಆ ಪೂಜೆ ಮಾಡಾದಮೇಲೆ ಅದನ್ನು ಸೌಂಡ್ ಮಾಡಬೇಕು. ಆ ಥರ ಸೌಂಡ್ ಮಾಡಿದಾಗ ವಿಶೇಷವಾದ ಒಂದು ಶಕ್ತಿ ಅನ್ನೋದು ಇರುತ್ತೆ. ನಮ್ಮ ಮನೆಯಲ್ಲಿ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ, ಕಷ್ಟಗಳು ದೂರ ಆಗುತ್ತೆ. ಇದನ್ನು ಗಮನದಲ್ಲಿಟ್ಕೊಂಡು ನೀವು ಏನಾದರೂ ಪೂಜೆ ಮಾಡಿದಾಗ ಇದನ್ನು ಸಿಂಪಲ್ಲಾಗಿ ಮಾಡಿಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. 1 ರೂಪಾಯಿ ತೊಳೆದು ಇಟ್ಕೊಂಡಿರ್ತೀರ. ಇದಕ್ಕೆ ಇನ್ನೇನೇನು ಬೇಕು ಅನ್ನೋದು ಇಲ್ಲಿ ತಿಳಿಸ್ತೀನಿ. ಕಲ್ಲುಪ್ಪು ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥದ್ದು, ಲಕ್ಷ್ಮೀದೇವಿಯ ಜೊತೆ ಬಂದಿರುವಂಥದ್ದು. ನಮ್ಮ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಅದರ ಒಳಗಡೆ ಎಳ್ಕೊಳ್ಳುತ್ತೆ ಕಲ್ಲುಪ್ಪು. ಅದಕ್ಕೆ ಕಲ್ಲುಪ್ಪನ್ನು ನಾವು ಇದಕ್ಕಾಗಿ ಈ ಪ್ರಯೋಗಕ್ಕೆ ತಗೊಳ್ಬೇಕು. ಕಾಳುಮೆಣಸು ಸ್ವಲ್ಪ ತಗೊಳ್ಬೇಕು. ಶತ್ರುಗಳು ನಮ್ಮ ಬಗ್ಗೆ, ನಮ್ಮ ವಿಚಾರಗಳು ಏನೇ ಒಂದು ಕುತಂತ್ರ ಮಾಡ್ತಾಯಿದ್ರೆ ಅದನ್ನು ರಿಟರ್ನ್ ಅವ್ರಿಗೇ ತಿರುಗಿಸ್ಕೊಡುವಷ್ಟು ಶಕ್ತಿ ಕಾಳುಮೆಣಸಿಗಿದೆ. ಅದಕ್ಕೋಸ್ಕರ ಕಾಳುಮೆಣಸನ್ನು ಸ್ವಲ್ಪ ತಗೊಳ್ಳಿ.
ಹಾಗೆ ಕುಂಕುಮ, ಸುಗಂಧಭರಿತವಾಗಿರುವಂಥ ದ್ರವ್ಯಗಳಲ್ಲಿ ಅರಿಶಿಣ, ಕುಂಕುಮ ಬಹಳ ಮುಖ್ಯವಾಗಿ ಪೂಜಾ ವಿಧಾನಗಳಲ್ಲಿ ನಾವು ತಗೊಳ್ಳುವಂಥ ಪ್ರಾಧಾನ್ಯವಾಗಿರುವಂಥ ವಸ್ತು ಅಂತ ಹೇಳಬಹುದು. ಅದಕ್ಕೆ ಅರಿಶಿಣದಲ್ಲಿ ಮಾಡ್ತಾರೆ ಕುಂಕುಮವನ್ನು. ಕುಂಕುಮ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಹಾಕಿಬಿಟ್ಟು ಪೊಟ್ಟಣ ಕಟ್ಟಬೇಕು. ಇಷ್ಟನ್ನು ನಾವು ಕಟ್ಟಿಬಿಟ್ಟು ಲಕ್ಷ್ಮೀದೇವಿ ಫೋಟೋ ಮುಂದೆ ಇಟ್ಬಿಟ್ಟು, ಇಲ್ಲಾಂದರೆ ದೇವ್ರ ಮನೆಯಲ್ಲಿ ಇಡಿ, ಇಟ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ತದನಂತರ ಈ ದಿನ ಬಿಟ್ಬಿಡಿ. ಮಾರನೇ ದಿನ ನೀವು ಅದನ್ನು ತಗೊಂಡೋಗಿ ಯಾವುದಾದ್ರೂ ಪರವಾಗಿಲ್ಲ, ಆಲಯಗಳು ಯಾವುದೇ ಆಲಯ ಆದ್ರೂ ಚಿಕ್ಕದು ದೊಡ್ಡದು ಏನೇ ಇದ್ದರೂ ಪರವಾಗಿಲ್ಲ, ತಗೊಂಡೋಗಿದೆ ಆ ಆಲಯಗಳ ಹತ್ರ ಹಾಕಿಬಿಟ್ಟು ಬರಬೇಕು. ಇಲ್ಲಾಂದರೆ ಒಂದು ದೇವತಾ ವೃಕ್ಷ ಇರುತ್ತಲ್ವ, ಮರಗಳು, ಅದು ಯಾವ್ದು ಸಿಕ್ಕಿದ್ರೆ ಅದನ್ನು ಹಾಕಿಬಿಟ್ಟು ನೀವು ಬರಬೇಕು. ಹಾಕುವಾಗ ಕೂಡ ಅಷ್ಟೇ ಸ್ನೇಹಿತರೆ, ಯಾಕಂದರೆ ಆ ಪೊಟ್ಟಣ ಪೂರ್ತಿ ನಮ್ಮ ಮನೆಯಲ್ಲಿ ರಾತ್ರಿ ಇರುತ್ತೆ. ನಮ್ಮ ಕಷ್ಟಗಳನ್ನು, ನಮ್ಮ ಕಣ್ಣೀರು ಬಾಧೆಗಳನ್ನೆಲ್ಲ ಹೇಳ್ಕೊಂಡಿರ್ತೀವಲ್ವ, ಅದನ್ನೆಲ್ಲವೂ ನಮ್ಮ ಕಷ್ಟ ನಷ್ಟಗಳನ್ನು ತುಂಬಿಸಿರ್ತೀವಿ. ಅದ್ರ ಒಳಗಡೆ ಅದು ಎಲ್ಲವೂ ಅಬ್ಸರ್ವ್ ಮಾಡಿ ಇಟ್ಕೊಂಡಿರುತ್ತೆ. ಅದಕ್ಕೆ ಇದನ್ನು ನಾವು ಸೀದಾ ತಗೊಂಡೋಗಿ ಆ ವೃಕ್ಷಗಳ ಹತ್ರ ಆಗಿರಬಹುದು, ಹಾಗೆ ದೇವಾಲಯಗಳ ಹತ್ರ ಆಗಿರಬಹುದು, ಎಲ್ಲಿ ನಿಮಗೆ ಸಿಗುತ್ತೋ ಆ ಜಾಗದಲ್ಲಿ ಹಾಕ್ಬಿಟ್ಟು ಏನು ಮಾಡಬೇಕು ಗೊತ್ತಾ? ತುಂಬ ಜನ ಮಾಡುವಂಥ ತಪ್ಪು, ಈ ಸಣ್ಣ ತಪ್ಪುಗಳಲ್ಲಿ ನಮಗೆ ರಿಸಲ್ಟೇ ಬರೋದಿಲ್ಲ. ಮಾಡ್ತಾರೆ, ಹಾಕ್ಬಿಟ್ಟು ಬರುವಾಗ ಹಿಂತಿರುಗಿ ನೋಡಿಬಿಡ್ತಾರೆ. ಆ ಥರ ನೋಡಬಾರ್ದು. ಅದು ಒಂಥರ ನಮಗೆ ಒಂಥರ ಸೆಳೆತ, ನಮ್ಮ ಸಮಸ್ಯೆಗಳು ಮತ್ತೆ ರಿಪೀಟ್ ನಮ್ಮ ಜೊತೆನೇ ಬಂದುಬಿಡುತ್ತೆ. ಅದಕ್ಕೆ ಹಿಂತಿರುಗಿ ನೋಡ್ದೇ ನೀವು ಸೀದಾ ಹಾಕ್ಬಿಟ್ಟು ನಿಮ್ಮ ಕೆಲಸ ಮುಗಿಸ್ಕೊಂಡು ವಾಪಸ್ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ.